ನಮ್ಮ ಇಲಾಖೆ ವಸತಿ ಇಲಾಖೆಯಿಂದ ಮಾಧ್ಯಮದವ್ರಿಗೆ ಮತ್ತು ಪೌರ್ವ ಕಾರ್ಮಿಕರಿಗೆ ಹಕ್ಕುಪತ್ರ ಕೊಡೋದು ಕಾರ್ಯಕ್ರಮನ ಮಾನ್ಯ ರಾಘವೇಂದ್ರ ಯತ್ನಾಳ್ ಅವರು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆ ಕಾಂಗ್ರೆಸ್ ಆಫೀಸ್ ಇನಾಗ್ರೇಷನ್ ಇತ್ತು. ಅದೆರಡು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಕಾರಣಕ್ಕೆ ನಾನು ಇವತ್ತಿಗೆ ಬಂದಿದ್ದೀನಿ.
ಸರ್, ಈಗ ಶ್ರೀರಾಮುಲು ಅವ್ರನ್ನ ಕಾಂಗ್ರೆಸ್ಗೆ ಕರೆತರುವಂತಹ ಚರ್ಚೆ ಸದ್ಯದಲ್ಲಿದೆ.
ರೆಡ್ಡಿ ಮತ್ತು ಶ್ರೀರಾಮ್
ಸರ್, ಬಳ್ಳಾರಿ ಜಿಲ್ಲಾ
ಉಸ್ತುವಾರಿ ಸಚಿವರು ತಾವು.
ಮಾತಾಡಕೊಡಿ. ಈಗ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲುದು ಅವ್ರ ಇಂಟರ್ನಲ್. ನನ್ನ ಅನಿಸಿಕೆ ಶ್ರೀರಾಮುಲು ಬರಂಗ್ ಕಾಣಲ್ಲ. ಈ ಸುಮ್ಗೆ ತೋಸಿಸ್ ಕಾಂಗ್ರೆಸ್ಗೆ ಅಲ್ಲವ್ರು ಬೆಳೆ ಬೆಳೆಸ್ಕೊಳ್ಳೋಕೆ ಬಿಜೆಪಿಯಲ್ಲಿ. ಇದು ನಾಟಕ ಅಂತ ನಾನು ಭಾವಿಸ್ತೀನಿ.
ಯಾರ್ದು ಸರ್ ನಾಟಕ? ಇದು ನಾಟಕ ಯಾರ್ದಂತ ಸರ್? ಶ್ರೀರಾಮುಲು ಅವ್ರದ್ದ, ಜನಾರ್ದನ್ ರೆಡ್ಡಿ?
ನಾವು ಯಾರೂ ಕರೆದಿಲ್ಲ. ನಾವು ಯಾರೂ ಪಕ್ಷ ಕರೆದಿಲ್ಲ.
ಹಾಂ ಸರ್.
ನಾವು ತಗೊಳ್ಬೇಕಾದ್ರೆ ಅವ್ರಿಗೆ ನಮ್ಮ ಹೈಕಮಾಂಡ್ ಒಪ್ಪಿಗೆಯಿಂದ ತಗೊಳ್ಬೇಕಾಗ್ತದೆ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಪಕ್ಷ. ಲೋಕಲ್ ಲೀಡರ್ಸ್ ಜೊತೆ ಚರ್ಚೆ ಮಾಡಿ ಆಮೇಲೆ ಮುಖ್ಯಮಂತ್ರಿಗಳು ಆಮೇಲೆ ಅಧ್ಯಕ್ಷರು ಅವ್ರು ತೀರ್ಮಾನ ಮಾಡಬೇಕಾಗಿರೋದು.
ಚುನಾವಣೆ ಮುಂಚೆ ಡಿ ಕೆ ಶಿವಕುಮಾರ್ ಅವರು ಅವರಿಗೆ ಆಫರ್ ಕೊಟ್ಟಿದ್ರು, ಕರೆದಿದ್ರು ಅನ್ನೋ ಮಾತು.
ಯಾರು? ನಿಮ್ ನಿಮ್ ನೀವು ನೀವು ಇಲ್ಲ ಇಲ್ಲ ಇಲ್ಲ, ಎಂದು ಡಿ.ಕೆ.
ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು.
ಶಿವಕುಮಾರ್ ಅವ್ರ ಹೇಳಿಕೆನೂ ನಾನು ನೋಡಿದ್ದೀನಿ. ಡಿ.ಕೆ. ಶಿವಕುಮಾರ್ ಎಂದು ನಾನು ಆಹ್ವಾನ ಕೊಟ್ಟಿದ್ದೀನಿ ಅಂತ ಎಂದು ಡಿ.ಕೆ. ಶಿವಕುಮಾರ್ ಅವ್ರು ಹೇಳಿಲ್ಲ.
50ಕ್ಕೂ ಹೆಚ್ಚು ನಾಯಕರಿಗೆ ಆಫರ್ ಕೊಟ್ಟಿದ್ರು.
ಈಗ ಸರ್, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಈಗ ಅವ್ರು ತಗೊಳ್ಬೇಕಾದ್ರೆ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅದ್ರ ಜೊತೆಲಿ ಇಡೀ ಜಿಲ್ಲೆ ಲೀಡರ್ಗಳು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷರು ತೀರ್ಮಾನ ಮಾಡಬೇಕು.
ಅಲ್ಲ, ಬೇಳೆ ಬೇಯಿಸ್ಕೊಂಡಿದ್ದು ರೆಡ್ಡಿನೋ ಅಥವಾ ಶ್ರೀರಾಮುಲು ಅಂತ?
ಯಾರು ಬೇಡ ನಿಮ್ಗೆಲ್ಲ ಗೊತ್ತಿದೆ, ನಾನು ಕೇಳೋದು.
ಅಲ್ಲಲ್ಲ, ಇಬ್ಬರೊಬ್ಬರು ಬೆಳೆಸ್ಬೇಕು.
ಅಲ್ಲಲ್ಲ ಸರ್, ಈಗ ನಾಟಕ
ಇಲ್ಲ, ಇಬ್ಬರು ಬೇಡ ಎಲ್ಲಿ ಇಬ್ಬರು ಬಗ್ಗೆನೂ ಗೊತ್ತಿದೆ ಜನತೆಗೆ.
ಸರ್, ಈಗ ಸಿಎಂ ಬದಲಾವಣೆ ಚರ್ಚೆ ಬಹಳ.
ಈಗ ಹಂಗಿದ್ದಿದ್ದ ಕಾರಣಕ್ಕೆ ತಾನೆ ಈಗ MLA ಯಾಕೆ ಸೋತ್ರು, MP ಯಾಕೆ ಸೋತ್ರು? ಮೊನ್ನೆ ಗೆದ್ದೇ ಗೆಲ್ತೀವಿ ಅಂತ ಪಣ ತೊಟ್ಟರು ಜನಾರ್ದನ್ ರೆಡ್ಡಿ ಅವರು ಸಂಡೂರಲ್ಲಿ ಉಪಚುನಾವಣೆಯಲ್ಲಿ. ಅಲ್ಲಿ ಏನಾಯ್ತು?
ಹಾಂ
ರಾಮುಲು ಸೋಲ್ಸಿದ್ರು.
ಏನಾಯ್ತು?
ರಾಮನ್
ರಾಮುಲು ಸೋಲ್ಸಿದ್ರು.
ಸೋಲ್ಸಿದ್ರು ಅಂತ ಅವರು
ಸೋಲಿಸಿದ್ರು ಅಂತಾರೆ.
ಯಾಕೆ ಏನೋ ಒಂದು ಕಾರಣ ಹೇಳ್ಬೇಕಿಲ್ಲ, ಏನೋ ಒಂದು ಕಾರಣ ಬೇಕಿಲ್ಲ ಸರ್, ಅವ್ರು ಹೇಳ್ಕೊಡ್ತಾರೆ ಅಷ್ಟೇ
ರಾಮುಲು ಸೋಲ್ಸಿದ್ರು. ಅಲ್ಲ ಸರ್, ಸಿಎಂ ಬದಲಾವಣೆ ಚರ್ಚೆ ಜಾಸ್ತಿ ಆಗ್ತಾ ಇದೆ.
ಸರ್. ಈಗ ನಾವು ಬಹಳ ಸತಿ ನಾನು ಹೇಳಿದ್ದೀನಿ, CM ಕುರ್ಚಿ ಸದ್ಯಕ್ಕೆ ಖಾಲಿ ಇಲ್ಲ. ಅದೆಲ್ಲ ಯಾವಾಗ ಚರ್ಚೆ ಮಾಡಬೇಕಾಗಿರೋದು? ಖಾಲಿ ಆದ್ಮೇಲೆ. ಈ 5 ವರ್ಷ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.
ಕೆಪಿಸಿಸಿ ಅಧ್ಯಕ್ಷರ ಗಾದಿಗೆ ಸಂಬಂಧಪಟ್ಟಂಗೆ ಬಹಳಷ್ಟು ಚರ್ಚೆ ನಡೀತಾ ಇದ್ದಾವೆ.
ಅಧ್ಯಕ್ಷ ಸ್ಥಾನಕ್ಕೆ
ಈಗ ಕೆಪಿಸಿ ಈಗ ಮುಖ್ಯಮಂತ್ರಿ ಕುರ್ಚಿನೂ ಖಾಲಿ ಇಲ್ಲ, ಕೆಪಿಸಿಸಿ ಅಧ್ಯಕ್ಷ ಕುರ್ಚಿನೂ ಖಾಲಿ ಇಲ್ಲ.
ಅವ್ರದ್ದು ಟೈಮ್ ಆಲ್ರೆಡಿ ಅವಧಿ ಮುಗಿದಿದೆ ಅನ್ನೋ ಕಾರಣಕ್ಕೆ
ಈಗ ಈಗ ಬೇರೆ ಒಂದು ನಿಮಿಷ, ನಾನು ಹೇಳ್ತೀನಿ ಕೇಳಿ, ಒಂದು ನಿಮಿಷ. ಈಗ ಅವಧಿ ಮುಗ್ದಿದೆ, ಅದೆಲ್ಲ ಯಾರು ತೀರ್ಮಾನ ಮಾಡಬೇಕಾಗಿರೋದು? ಈಗ ಮಾನ್ಯ ಮುಖ್ಯಮಂತ್ರಿ ಕುರ್ಚಿನೂ ಖಾಲಿ ಇಲ್ಲ, ಮಾನ್ಯ ಅಧ್ಯಕ್ಷ ಕುರ್ಚಿನೂ ಖಾಲಿ ಇಲ್ಲ. ಈಗ ತೀರ್ಮಾನ ಮಾಡೋರು ಯಾರು? ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಾವು ಹೈಕಮಾಂಡ್ ಗೆರೆ ಹಾಕಿದ್ದು, ನಾವ್ಯಾರು ಯಾರು ಗೆರೆ ದಾಟಲ್ಲ.
ಪೂರ್ಣಾವಧಿ ಅಧ್ಯಕ್ಷರ ನೇಮಕ ಆಗಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಸಂಘಟನೆ ಸಂಬಂಧಪಟ್ಟಂಗೆ
ಈಗ ಇದೆಲ್ಲ ತೀರ್ಮಾನ ಯಾರು ಸರ್ ಮಾಡಬೇಕಾಗಿದ್ದು? ನಮ್ಮ ಅಭಿಪ್ರಾಯ ನಾವು ಹೇಳ್ಬೋದು. ಸತೀಶ್ ಅವರು ಸತೀಶ್ ಅಭಿಪ್ರಾಯ ಹೇಳ್ತಾರೆ, ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ, ನಮ್ಮ ರಾಯರೆಡ್ಡಿ ಸಾಹೇಬರು ಅವ್ರ ಅಭಿಪ್ರಾಯ ಹೇಳ್ತಾರೆ, ಶಿವರಾಜ ಸಾಹೇಬರು ಅವ್ರ ಅಭಿಪ್ರಾಯ ಹೇಳ್ತಾರೆ, ರಾಘವೇಂದ್ರ ಯತ್ನಾಳ್ ಅವ್ರ ಅಭಿಪ್ರಾಯ ಹೇಳ್ತಾರೆ, ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ. ತೀರ್ಮಾನ ಯಾರು ಅಲ್ಟಿಮೇಟ್ಲಿ? ಹೈಕಮಾಂಡ್ ತಾನೆ. ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಈಗ ನಿಮ್ಮ ಅಭಿಪ್ರಾಯ ಏನು ಸರ್?
ಏನು ಹೈಕಮಾಂಡ್?
ಕೆಪಿಸಿಸಿ ಅಧ್ಯಕ್ಷ ಸಂಬಂಧಪಟ್ಟ
ನಾವೆಲ್ಲ ಹೈಕಮಾಂಡ್, ಹೈಕಮಾಂಡ್ ಶಿಸ್ತಿನ ಸಿಪಾಯಿ ನಾವು.
ಸರ್, ಈಗ ಸರ್, ಮೋಡದಲ್ಲಿ ಕ್ಲೀನ್ ಚಿಟ್ ಸರ್, ಸರ್, ಮೋಡದ
ಇಲ್ಲ, ಏನೇನು ಪಾತ್ರ ಇರಲಿಲ್ಲ. ಈಗ ಸಿದ್ದರಾಮಯ್ಯ ಅವರು ಈಗ ಏನಂದ್ರೆ, ನಾನು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅಧ್ಯಕ್ಷನ ಕುರ್ಚಿ ಖಾಲಿ ಇಲ್ಲ, ಅದು ಬದಲಾವಣೆ ಆಗಬೇಕಾದ್ರೆ ಹೈಕಮಾಂಡ್.
ಸರ್, ಈಗ ತನಿಖೆ ಲೋಕಾಯುಕ್ತರು ತನಿಖೆ
ಏನಾಗಿದೆ, ಅರ್ಜಿ ಗೊತ್ತಿರೋದು ವಿಚಾರ ಹೌದ್ ತಾನೆ? ಈಗ ಲೋಕಾಯುಕ್ತವರು ವರದಿ ಕೊಟ್ಟು ಇನ್ನೂ ಕೊಟ್ಟಿಲ್ಲ. ನೀವು ಹೇಳ್ತಾ ಇರೋದು ಮಾಧ್ಯಮದವರು, ಇನ್ನೂ ಬಂದಿಲ್ಲ.
ಅಲ್ಲ ಸರ್, ಗೊತ್ತಿರೋದಂದ್ರೆ
ಹೇಳ್ತಾ ಇರೋದು ಈಗ ಅವರು ತನಿಖೆ ಮಾಡಿದ್ದಾರೆ. ಈಗ ನಿಮಗೆಲ್ಲ ನಮ್ಮ ಇಡೀ ರಾಜ್ಯ ಜನಕ್ಕೆ ಗೊತ್ತಿದೆ ಸಿದ್ದರಾಮಯ್ಯ ಪಾತ್ರ ಏನಿದೆ. ಇದು ಸ್ವಾತಂತ್ರ್ಯ ಬರೋದ್ ಮುಂಚೆ ಲಿಂಗ ಅಂತ ಹೇಳ್ಬಿಟ್ಟು ಅವ್ರ ಜಾಗ ಪರ್ಚೇಸ್ ಮಾಡಿದ್ದು ಆಕ್ಷನಲ್ಲಿ, DC action ಲ್ಯಾಂಡಲ್ಲಿ ಪರ್ಚೇಸ್ ಮಾಡಿರೋದು. 1 ರೂಪಾಯಿ ಪರ್ಚೇಸ್ ಮಾಡ್ತಾರೆ. ಯಾವಾಗ? ಸ್ವಾತಂತ್ರ್ಯಕ್ಕಿಂತ ಮುಂಚೆ. ಅದಾದಮೇಲೆ ಅವ್ರಿಗೆ 3 ಜನ ಮಕ್ಕಳಿರ್ತಾರೆ. 3 ಜನ ಮಕ್ಕಳಲ್ಲಿ ದೇವರಾಜ್ ಅಂತ ಒಬ್ಬ ಮಗ ಇರ್ತಾನೆ. ಈ ಭಾಗ ಏನು ವಿಜಯನಗರ 3 ಗುಂಟೆ ಚಿಲ್ಲರೆ ಏನೋ ಇದೆಯಲ್ಲ, ಆ ಜಾಗ ದೇವರಾಜ್ ಹೋಗ್ತಾರೆ. ದೇವರಾಜ್ ಅವರು ಸಿದ್ದರಾಮಯ್ಯ ಅವರು ಬಾಂಬೆದಿಂದ ಕೊಡ್ತಾನೆ. ಅವ್ರು ಬಾಂಬೆದವ್ರು ಕನ್ವರ್ಷನ್ ಎಲ್ಲ ಮಾಡಿ ಅಕ್ಕನಿಗೆ ಗಿಫ್ಟ್ ಕೊಡ್ತಾರೆ. ಇದ್ರಲ್ಲಿ ಸಿದ್ದರಾಮಯ್ಯ ಪಾತ್ರ ಏನಿದೆ? ಸಿದ್ದರಾಮಯ್ಯ ರೋಲ್ ಎಲ್ಲಿದೆ? ಏನಾದ್ರು ಒಂದು ಇರ್ಬೇಕು ತಾನೆ. ಸಿದ್ದರಾಮಯ್ಯ ಏನೋ ಒಂದು ಇರ್ಬೇಕು ತಾನೆ.
ವಸತಿಗೆ ಸಂಬಂಧಪಟ್ಟಂಗೆ ವಸತಿಗೆ ಸಂಬಂಧಪಟ್ಟಂಗೆ ಕೊಪ್ಪಳ ಜಿಲ್ಲೆಯ
ಮನೆಗಳು ಎಷ್ಟು ಕೊಡ್ತಾ ಇದ್ದಾರೆ ಸರ್?
ಟೋಟಲ್ 2015ರಿಂದ ಹಿಡ್ಕೊಂಡು 2018ವರೆಗೂ
ಈ ಟ್ರ್ಯಾಕಿಗೆ ಬಂದ್ರೆ ನೋಡಿ.
ಅವ್ರ ಇಲಾಖೆಗೆ
2015ರಿಂದ ಹಿಡ್ಕೊಂಡು 18ರಲ್ಲಿ ಸ್ಯಾಂಕ್ಷನ್ ಆಗಿದೆ. ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 1,80,253 ಮನೆಗಳು ಸ್ಯಾಂಕ್ಷನ್ ಆಗಿದೆ. ಯಾವಾಗ? ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ.
13 to 18.
ಅದೇ ಥರ ರಾಜೀವ್ ಗಾಂಧಿ ಸ್ಕೀಮ್ ಅಂತ ಇದೆ, ರಾಜೀವ್ ಗಾಂಧಿ HP scheme ಅಂತಾರೆ, ಸೇಮ್ ಸ್ಲಮ್ ಏಟಬ್ ಸ್ಯಾಂಕ್ಷನ್ ಆಗಿದೆ. ಅದಾದಮೇಲೆ ಒಂದು ಮನೆನೂ ಸ್ಯಾಂಕ್ಷನ್ ಆಗಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಏನಾರ BJPಯವರು ಸ್ಲಮ್ ಬೋರ್ಡಲ್ಲಿ ಒಂದು ಮನೆ ಕೊಟ್ಟಿದ್ದೀನಿ, ಒಂದು ಮನೆ ಕೊಟ್ಟಿದ್ದೀನಿ, ರಾಜೀವ್ ಗಾಂಧಿ HP ಸ್ಕೀಮಲ್ಲಿ ಒಂದು ಮನೆ ಕೊಟ್ಟಿದ್ದೀನಿ ಅಂದರೆ ನಾನು ನಾಳೆನೇ ರಾಜಕೀಯದಿಂದ ನಿವೃತ್ತಿ ತೊಗೊಳ್ತೀನಿ. ಏನಕ್ಕೆ ಅವ್ರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಲ್ಲಿ ಏನು ಮಾಡ್ತಾರೆ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಸಬ್ಸಿಡಿ ಕೊಡ್ತಾರೆ. 18% GST ಹಾಕಿ ಹಿಂದೆಯಿಂದ 1,38,000 ವಾಪಸ್ ತೊಗೊಳ್ತಾರೆ. ಆ ಕಾರಣಕ್ಕೆ 7.5 ಲಕ್ಷ ಕಾಸ್ಟ್ ಆಯಿತು. ಈಗ 1.5 ಲಕ್ಷ ಕೇಂದ್ರ ಸರ್ಕಾರ ಕೊಡ್ತಾರೆ, ರಾಜ್ಯ ಸರ್ಕಾರ 1,20,000 ಕೊಡ್ತಾರೆ. SC ST ಇದ್ದರೆ 2 ಲಕ್ಷ, ಆವ್ರೇಜ್ ತೊಗೊಂಡ್ರೆ 3 ಲಕ್ಷ, 4.5 ಲಕ್ಷ ಬೆನಿಫಿಷಿಯರಿ ಕಟ್ಟಬೇಕು. ಎಷ್ಟು? 4.5 ಲಕ್ಷ. ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ ಬಡವರು? ಈಗ ಟೋಟಲ್ ಬೆನಿಫಿಷಿಯರಿ ಪೇಮೆಂಟ್ ನಮ್ಗೆ ಬರಬೇಕಾಗಿರೋದು ರಾಜೀವ್ ಗಾಂಧಿ ಮತ್ತು ಸ್ಲಮ್ ಬೋರ್ಡ್ಗೆ 2,30,000 ಮನೆಗೆ 9,500 ಕೋಟಿ ಬರಬೇಕಾಗಿತ್ತು. ಬರೇ 310 ಕೋಟಿ ಬಂದೆ. ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ. ಅವ್ರು ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಆಮೇಲೆ ನಮ್ಮ ಸರ್ಕಾರ ಬಂದಾದಮೇಲೆ, ನಾನು ವಸತಿ ಮಂತ್ರಿ ಆದಮೇಲೆ, ನನ್ನ ಗಮನಕ್ಕೆ ಬಂದಾದಮೇಲೆ, ನನ್ನ ಮನೆ ಮುಖ್ಯಮಂತ್ರಿಗೆ ಹೆಂಗಪ್ಪ ಹೇಳದಿದ್ದು, ಏನಕ್ಕಂದರೆ ಗ್ಯಾರಂಟಿಗಳು ತಮಗೆಲ್ಲ ಗೊತ್ತಿದ್ದಂಗೆ 55ರಿಂದ 60 ಸಾವಿರ ಕೋಟಿ ಆಗ್ತದೆ. ಅದಲ್ಲಿ ಇದು 9,000, 9.5 ಸಾವಿರ ಕೋಟಿ ಹೆಂಗಪ್ಪ ಕೇಳಲಿ ಅಂತ ಹೇಳ್ಬಿಟ್ಟು ನಾನು ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ಹಿಂಗೆ ಹಿಂಗಿದೆ ಸರ್, ತಾವು ಹಿಂದಿನ ಸರ್ಕಾರದಲ್ಲಿ ತಾವು ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು, ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ ಇತ್ತು, ಒಂದು ಮನೆಯೂ ಕೊಟ್ಟಿಲ್ಲ, ಜನ ಬೀದಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಮನೆ ಮುಖ್ಯಮಂತ್ರಿಗಳು 2-3 ರಿವ್ಯೂ ಮೀಟಿಂಗ್ ಮಾಡಿ ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ತೀರ್ಮಾನ ಮಾಡಿಲ್ಲ, ನೀನು ಹೇಳ್ತಾರ ಸತ್ಯ ಇದು, ಬಡವ್ರು ದುಡ್ಡು ಕಟ್ಟಕ್ಕಾಗಕ್ಕೆ ಸಾಧ್ಯ ಆಗಲ್ಲ, ಇದು ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದ ಜನವರಿಯಲ್ಲಿ ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿ 500 ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ನಾವು 36,789 ಮನೆಗಳು ಕೊಟ್ವಿ. ಇನ್ನು 39,000 ಮನೆಗಳು ಈ ತಿಂಗಳು ಕೊನೆಯಲ್ಲಿ ಕೊಡ್ತಾ ಇದ್ದೀವಿ.
ಸರ್, ಈಗ
ನಾವು 5 ಗ್ಯಾರಂಟಿ ಘೋಷಣೆ ಮಾಡಿದ್ದೀವಿ, ಇದು 6ನೇ ಗ್ಯಾರಂಟಿ ಅಂತೀವಿ ನಾವು. ನೀವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಮಾಧ್ಯಮ ಸ್ನೇಹಿತರು ಅರ್ಥ ಮಾಡ್ಕೊಳ್ಬೇಕು. ಬಡವ್ರ ಬಗ್ಗೆ ಇದು ನಾವು ಘೋಷಣೆ ಮಾಡಿರಲಿಲ್ಲ ಮನೆಗಳು ಕೊಡ್ತೀವಿ ಅಂತ. ಈ ಗ್ಯಾರಂಟಿ ಘೋಷಣೆ ಮಾಡಿದ್ವಿ, ಗ್ಯಾರಂಟಿ ಕೊಟ್ಟಿದ್ವಿ, 5 ಗ್ಯಾರಂಟಿ. ಇದು ಮನೆಗಳು ಕೊಡ್ತೀವಿ. ಏನಕ್ಕೆ ಅವ್ರು ಬಡವ್ರ ಬಗ್ಗೆ ಸಮ್ಮಿಶ್ರ ಸರ್ಕಾರ ಕುಮಾರಸ್ವಾಮಿಗೆ ಕಾಲೇಜ್ ಇರಲಿಲ್ವಾ? ಯಡಿಯೂರಪ್ಪ 2 ವರ್ಷ ಇದ್ರು ಅವ್ರ ಕಾಲೇಜ್ ಇರಲಿಲ್ವಾ? ಬಸವರಾಜ ಬೊಮ್ಮಾಯಿ 2 ವರ್ಷ ಇದ್ರು ಅವ್ರ ಕಾಲೇಜ್ ಇರಲಿಲ್ವಾ? ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಮನೆ ಸಿದ್ದರಾಮಯ್ಯ ಅವ್ರಿಗೆ ಬಡವ್ರ ಬಗ್ಗೆ ಕಾಲೇಜ್ ಇರೋದು. 9,500 ಕೋಟಿ ಕೊಡ್ತೀನಿ, ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಬೇಕಂತ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ 36,789 ಮನೆ ಕೊಟ್ಟಿದ್ದೀವಿ. ಇನ್ನು 39,000 ಮನೆ ಈಗ ಕೊನೆ, ಈ ತಿಂಗಳು ಕೊನೆಯಲ್ಲಿ ಇನ್ನು 39,000 ಕೊಡ್ತೀವಿ. ಮನೆ
ಸರ್, ಈಗ
ಸರ್ ಅಲ್ಲಿ
ಅದು ಏನಾಗಿದೆ, ಈ ಬೆನಿಫಿಷರಿ ಕೊಟ್ಟರೆ ಇನ್ಫ್ರಾ ಮಾಡಕ್ಕೆ ಸಾಧ್ಯ. ಈಗ ನಾವು ನೋಡಿ 36,000 ಮನೆಗಳು ಕೊಟ್ಟಿದ್ದೀವಿ.
ಈಗ ಸರ್ ಸರ್ ಇಲ್ಲಿಗ
ಎಲ್ಲ ಕಡೆ ಏನಾಗಿತ್ತು ಅರ್ಧಂಬರ್ಧಂ ಏನಾಗ್ತಾ ಇತ್ತು, ಕಾಂಟ್ರಾಕ್ಟರ್ಗಳು ಟೆಂಡರ್ ಕಟ್ಬಿಟ್ಟಿದ್ರು. 1,80,253 ಮನೆಗೂ ಟೆಂಡರ್ ಕಟ್ಟಿದ್ರು. ರಾಜೀವ್ ಗಾಂಧಿದ್ದು 47,860 ಮನೆಗಳು ಟೆಂಡರ್ ಕಟ್ಬಿಟ್ಟಿದ್ರು. ಕಾಂಟ್ರಾಕ್ಟರ್ಗಳು ಏನು ಮಾಡ್ತಾರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅದು ಎಷ್ಟು ದುಡ್ಡು ಬರ್ತದೆ ಅಷ್ಟು ಪಾಯನೋ ಒಂದು ಫೀಲ್ಡರ್ ಹಾಕ್ಬಿಟ್ಟು ಬಿಟ್ಬಿಡ್ತಾ ಇದ್ರು.
ಸರ್ ಈಗ
ಬಸವ ವಸತಿ ಯೋಜನೆ
ಎಲ್ಲ ಕೊಡ್ತಾ ಇದ್ದಾರೆ ಸರ್. ನಾನು ಇಲ್ಲ, ಆನ್ ಗೋಯಿಂಗ್ ಏನಾಗಿದೆ, 9 ಲಕ್ಷ ಮನೆ ಆನ್ ಗೋಯಿಂಗ್ ಇದೆ. ಬಸವ ಮತ್ತು ಅಂಬೇಡ್ಕರಲ್ಲಿ ಆನ್ ಗೋಯಿಂಗ್ 9 ಲಕ್ಷ ಮನೆಗಳು ಈ ಬಜೆಟಲ್ಲಿ ತಾವು ನೋಡಿರ್ಬೋದು. 3,000 ಕೋಟಿ ಏನು ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಬಜೆಟಲ್ಲಿ ಘೋಷಣೆ ಮಾಡಿರೋದು. 3,000 ಕೋಟಿ ಕೊಟ್ಟು ಈ ಪೆಂಡಿಂಗ್ ಇರೋದು ಮನೆಗಳು ಆನ್ ಗೋಯಿಂಗ್ ಕಂಪ್ಲೀಟ್ ಮಾಡಿ ಅಂತ ಕೊಟ್ಟಿದ್ದಾರೆ. ಈ ವರ್ಷ ಹೊಸ ಮನೆ ಇರಲಿಲ್ಲ, ಈಗ ಹೊಸ ಬಜೆಟಲ್ಲಿ ಮನೆ ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ.
ಈಗ ಚಿಕ್ಸ್ ಅಲ್ಲ ಸರ್, ನಮ್ಮಲ್ಲಿ ಇಲ್ಲೇ ಚಿಕ್ಸಿಂದೋಗಿ ಹತ್ರ ಸರ್, ಇಲ್ಲಿ ಕೇಳಿ ಸರ್.
ಇರುವಾಗನೇ ಬಸವ ಮತ್ತೆ ಅಂಬೇಡ್ಕರ್ ಅಂತ ಹೇಳಿದಕ್ಕೆ ನಾನು ಹೇಳ್ತಾ ಇದ್ದೀನಿ, 14,53,000 ಮನೆಗಳು ಕೊಟ್ಟರು.
ಸರ್ ಈಗ ನಮ್ಮ ಇಲ್ಲಿ ಕೇಳ್ರಿ ಸರ್, ಸರ್ ನೀವು ಹೇಳೋದೆಲ್ಲ ಕರೆಕ್ಟ್ ಸರ್.
ಈ ಬಿಜೆಪಿ ಸಮ್ಮಿಶ್ರ ಸರ್ಕಾರ.
ಸರ್ ಇಲ್ಲಿ ಕೇಳ್ರಿ ಸರ್, ನಮ್ಮಲ್ಲಿ ಸರ್ ನಮ್ಮ ಸರ್ ಒಂದು ನಿಮಿಷ ಸರ್.
ಸರ್, KMDC ಸಂಬಂಧಪಟ್ಟಂಗೆ ಎಜುಕೇಶನ್ ಲೋನ್ ತೆಗೆದುಕೊಂಡಂತ ವಿದ್ಯಾರ್ಥಿಗಳಿಗೆ ನೋಟಿಸ್ ಕೊಡಲಾಗ್ತಾ ಇದೆ, ಲಾಯರ್ ನೋಟಿಸ್ ಕೊಡ್ತಾ ಇದ್ದಾರೆ, ವಸೂಲಾತಿಗಾಗಿ ಕ್ರಮ ನಡೀತಾ ಇದೆ.
ಈಗ ನೋಟಿಸ್ ಅವರು ಲೋನ್ ಟೈಪ್ ತಗೊಂಡಿದ್ದಾರೆ, ಎಜುಕೇಷನ್ ಪರ್ಪಸ್ ಅಂತ KMDC ಅಲ್ಲಿ ಅವ್ರು ಲೋನ್ ತಗೊಂಡಿದ್ದಾರೆ. ಲೋನ್ ರಿಪೇಮೆಂಟ್ ಮಾಡಲೇಬೇಕಿಲ್ಲ, ನೋಟಿಸ್ ಕೊಡಲೇಬೇಕಿಲ್ಲ.
ವಸೂಲಾತಿಗಾಗಿ ನಡೀತಾ ಇದೆ.
ಮಾಡ್ತಾ ಇಲ್ಲ, ಅವ್ರಿಗೆ ರಿಮೈಂಡರ್ ನೋಟಿಸ್ ಕೊಡ್ತಾ ಇದ್ವಿ ನಾವು. ನಮಗೂ ಅರ್ಥ ಆಗ್ತದೆ, ಕಷ್ಟ ಆಗ್ತದೆ, ತೊಂದರೆ ಆಗ್ತದೆ ಅಂತ. ಪ್ರೊಸೀಜರ್ ಪ್ರಕಾರ ನೋಟಿಸ್ ಕೊಡಲೇಬೇಕಿಲ್ಲ. ಈಗ ಲೋನ್ ಕೊಟ್ಟಾದ್ಮೇಲೆ ಯಾವ್ದಾನ ನೀವು ಲೋನ್ ತೊಗೊಂಡಿರ್ತೀರಾ, ರಿಪೇಮೆಂಟ್ ಮಾಡಿಲ್ಲ ಏನು ಮಾಡ್ತಾರೆ ಅವ್ರು? ಬ್ಯಾಂಕ್ ಅವ್ರು ನೋಟಿಸ್ ಕೊಡಲೇಬೇಕೋ ಬೇಡವೋ?
ಅಲ್ಲ, ಎಜುಕೇಶನ್ ಲೋನ್ ಇದು ಸಂಬಂಧಪಟ್ಟಂಗೆ.
Education they have taken the loan, subsidy ಬೇರೆ ಇದೆ. ಅದ್ರಲ್ಲಿ ಸಬ್ಸಿಡಿಯಲ್ಲಿ ಮಾರ್ಕ್ಸ್ ಇರ್ತದೆ, ಮೆರಿಟ್ ಇರ್ತದೆ. ಅದು ಸಬ್ಸಿಡಿ ಕೊಡೋ ಸಬ್ಸಿಡಿ ಕೊಡ್ತೀವಿ. ಯಾರು ಸಬ್ಸಿಡಿ ಸಿಕ್ಕಲ್ಲ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಆ ಪ್ರಾವಿಷನ್ ಲೋನ್ ಮಾಡಿದ್ವಿ ನಾವು. ಲೋನ್ ಮುಖಾಂತರ ಕೊಡ್ತೀವಿ, ಇಷ್ಟು ಕಟ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಕೊಟ್ಟಿಲ್ಲ ಅಂದರೆ ನೋಟಿಸ್ ಕೊಡೋದು ಸಹಜ ಅದು.
ಈಗ ಮೈಕ್ರೋ
ಸರ್, ಈಗ ಮೈಕ್ರೋ ಫೈನಾನ್ಸ್ಗಳು ಹಾವಳಿ ಸರ್.
ಕ್ರಮ ಕೈಗೊಳ್ಳಕ್ಕೆ ನಿನ್ನೆ ಮೀಟಿಂಗ್ ಆಗಿದೆ.
ಮುಖ್ಯಮಂತ್ರಿಗಳು ಮೊನ್ನೆ ಮೀಟಿಂಗ್ ಮಾಡಿ, ಮೊನ್ನೆ ಮುಖ್ಯಮಂತ್ರಿಗಳು 3 ತಾಸು 4 ತಾಸು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗಲ್ಲಿ ಮಾಡಿ ಹೇಳಿದ್ದಾರೆ,
ಈಗ ಬಡ
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.